ಅಲಂಕಾರ.
ಅಲಂಕಾರ.
ಮಗುವಿನ ಮುಖವು ಚಂದ್ರನಂತೆ ಮನೋಹರವಾಗಿದೆ.
ಮಗುವಿನ ಮುಖವು ಚಂದ್ರನಂತೆ ಮನೋಹರವಾಗಿದೆ.
ಇದು ಉಪಮಾಲಂಕಾರವಾಗಿದೆ.
ಇದು ಉಪಮಾಲಂಕಾರವಾಗಿದೆ.
ಲಕ್ಷಣ.
ಲಕ್ಷಣ.
ಒಂದು ಮತ್ತೊಂದರಂತೆ ಇದೆ
ಒಂದು ಮತ್ತೊಂದರಂತೆ ಇದೆ ಎಂದು
ಎಂದು ಹೋಲಿಸಿ ವರ್ಣಿಸುವುದೇ ಉಪಮಾಲಂಕಾರ.
ಹೋಲಿಸಿ ವರ್ಣಿಸುವುದೇ ಉಪಮಾಲಂಕಾರ.
ಉಪಮೇಯ ಮಗುವಿನ ಮುಖ.
ಉಪಮೇಯ ಮಗುವಿನ ಮುಖ.
ಉಪಮಾನ ಚಂದ್ರ.
ಉಪಮಾನ ಚಂದ್ರ.
ಉಪಮಾವಾಚಕ ಅಂತೆ.
ಉಪಮಾವಾಚಕ ಅಂತೆ.
ಸಮಾನ ಧರ್ಮ ಮನೋಹರತೆ.
ಸಮಾನ ಧರ್ಮ ಮನೋಹರತೆ.
ಸಮನ್ವಯ.
ಸಮನ್ವಯ.
ಉಪಮೇಯವಾದ ಮಗುವಿನ ಮುಖವನ್ನು ಉಪಮಾನವಾದ ಚಂದ್ರನಿಗೆ ಹೋಲಿಸಿ ಹೇಳಿರುವುದರಿಂದ
ಉಪಮೇಯವಾದ ಮಗುವಿನ ಮುಖವನ್ನು ಉಪಮಾನವಾದ ಚಂದ್ರನಿಗೆ ಹೋಲಿಸಿ ಹೇಳಿರುವುದರಿಂದ ಇದು
ಇದು ಉಪಮಾಲಂಕಾರವಾಗಿದೆ.
ಉಪಮಾಲಂಕಾರವಾಗಿದೆ.
ಅಲಂಕಾರ. ಮಗುವಿನ ಮುಖವು ಚಂದ್ರನಂತೆ ಮನೋಹರವಾಗಿದೆ. ಇದು ಉಪಮಾಲಂಕಾರವಾಗಿದೆ. ಲಕ್ಷಣ. ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸುವುದೇ ಉಪಮಾಲಂಕಾರ. ಉಪಮೇಯ ಮಗುವಿನ ಮುಖ, ಉಪಮಾನ ಚಂದ್ರ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಮನೋಹರತೆ. ಸಮನ್ವಯ. ಉಪಮೇಯವಾದ ಮಗುವಿನ ಮುಖವನ್ನು ಉಪಮಾನವಾದ ಚಂದ್ರನಿಗೆ ಹೋಲಿಸಿ ಹೇಳಿರುವುದರಿಂದ ಇದು ಉಪಮಾಲಂಕಾರವಾಗಿದೆ.